Bigg Boss ನಡೆಸಿಕೊಡುವ ನಟರ ಸಂಭಾವನೆ ಕೇಳಿದ್ರೆ ಶಾಕ್. ಯಾವ ಭಾಷೆಯ ನಟರಿಗೆ ಅತಿ ಹೆಚ್ಚು ಸಂಭಾವನೆ ಗೊತ್ತಾ? ಬಿಗ್ ಬಾಸ್ ಭಾರತದ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ. ಆಗಾಗ ವಿವಾದಗಳು ಮತ್ತು ಸ್ಪರ್ಧಿಗಳಿಂದ ಯಾವಾಗಲೂ ಈ ಶೋ ಸುದ್ದಿಯಲ್ಲಿರುತ್ತೆ. ಬಿಗ್ ಬಾಸ್ ಮೊದಲ ಶೋ ಹಿಂದಿಯಲ್ಲಿ ಎರಡ್ ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು. ಕನ್ನಡ, ತಮಿಳು, ತೆಲುಗು, ಮರಾಠಿ ಮತ್ತು ಮಲಯಾಳಂ ಸೇರಿದಂತೆ ವಿವಿಧ ಭಾರತೀಯ ಭಾಷೆಗಳಿಗೆ ವಿಸ್ತರಿಸಿದೆ. ನಟ ಕಮಲ್ ಹಾಸನ್ ಅವರು ಎರಡು ಸಾವಿರದ ಹದಿನೇಳರಿಂದ ಬಿಗ್ ಬಾಸ್ ಸ್ಪರ್ಧೆಯನ್ನ ಆಯೋಜಿಸುತ್ತಿದ್ದಾರೆ. ಅವರ ಅಭಿಪ್ರಾಯಗಳು ಮತ್ತು ವಿಷಯಗಳಿಗೆ ಅನೇಕ ಟೀಕೆಗಳು ಇದ್ರೂ ಜನರು ಅವರನ್ನ ತೆರೆಯ ಮೇಲೆ ಆನಂದಿಸುತ್ತಲೇ ಇರ್ತಾರೆ. ಹೀಗಿರುವಾಗ ಕಮಲ್ ಹಾಸನ್ ಈ ಶೋಗೆ ಪಡೆಯುವ ಸಂಭಾವನೆ ಎಷ್ಟು ಕೋಟಿ ಗೊತ್ತಾ? ಕಮಲ್ ಹಾಸನ್ ಬಹುಮುಖ ಪ್ರತಿಭೆಯ ನಟ, ನಿರ್ದೇಶಕ ಮತ್ತು ಚಿತ್ರಕಥೆಗಾರ. ವಿದೇಶದಲ್ಲಿ ಬಿಗ್ ಬ್ರದರ್ ಎಂಬ ಹೆಸರಿನಲ್ಲಿ ನಡೆಸಲಾಗ್ತಿರುವ ಈ ಕಾರ್ಯಕ್ರಮ ಬಿಗ್ ಬಾಸ್ ಪರಿಕಲ್ಪನೆಯಲ್ಲೇ ಭಾರತದಲ್ಲಿ ಹದಿನೇಳು ಸೀಸನ್ಗಳನ್ನ ನಡೆಸುತ್ತಿದೆ. ಕೆಲವು ವರ್ಷಗಳ ಹಿಂದೆ ಬಿಗ್ ಬಾಸ್ ದಕ್ಷಿಣ ಭಾರತದ ಭಾಷೆಗಳಲ್ಲಿ ಪ್ರಸಾರ ಪ್ರಾರಂಭಿಸಿತು. ಇದನ್ನ ಆಯಾ ಭಾಷೆಯ ಸೂಪರ್ ಸ್ಟಾರ್ ನಟರು ಹೋಸ್ಟ್ ಮಾಡ್ತಾರೆ. ತಮಿಳಿನಲ್ಲಿ ಕಮಲ್ ಹಾಸನ್ ಹೋಸ್ಟ್ ಮಾಡ್ತಿದ್ದಾರೆ, ಕನ್ನಡದಲ್ಲಿ ಕಿಚ್ಚ ಸುದೀಪ್, ಹಿಂದಿಯಲ್ಲಿ ಸಲ್ಮಾನ್ ಖಾನ್, ತೆಲುಗಿನಲ್ಲಿ ನಾಗಾರ್ಜುನ ಹೋಸ್ಟ್ ಮಾಡ್ತಿದ್ದಾರೆ. ಕಮಲ್ ಹಾಸನ್ ಚಿತ್ರದಲ್ಲಿ ನಟಿಸಲು ಎಪ್ಪತ್ತರಿಂದ ಎಂಬತ್ತು ಕೋಟಿ ಸಂಭಾವನೆ ಪಡೀತಾರೆ ಎನ್ನುವ ಮಾಹಿತಿ ಇದೆ. ಹೀಗಿರುವಾಗ ಬಿಗ್ ಬಾಸ್ ಹೋಸ್ಟ್ ಮಾಡಲು ಪಡೆದ ಸಂಭಾವನೆ ಎಷ್ಟು ಎಂಬ ಮಾಹಿತಿ ಹೊರಬಿದ್ದಿದ್ದು, ಈ ಸೀಸನ್ಗೆ ನೂರ ಮೂವತ್ತು ಕೋಟಿ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಪ್ರಸ್ತುತ ಸಲ್ಮಾನ್ ಖಾನ್ ಪ್ರತಿ ವಾರ ಸಂಚಿಕೆಯ ಸುಮಾರು ಇಪ್ಪತ್ತೈದು ಕೋಟಿ ಹಣ ಪಡೀತಾರಂತೆ. ಈ ಹಿಂದೆ ಕಿಚ್ಚ ಸುದೀಪ್ ಬಿಗ್ ಬಾಸ್ ಒಂಬತ್ತಕ್ಕೆ ಇಪ್ಪತ್ತು ಕೋಟಿ ಸಂಭಾವನೆ ಪಡೆದಿದ್ರು. ತೆಲುಗು ಬಿಗ್ ಬಾಸ್ ಹಿಂದಿನ ಸಂಚಿಕೆಗೆ ನಾಗಾರ್ಜುನ್ ಅವರು ಹದಿನೈದು ಕೋಟಿ ರು ಪಡೆದಿದ್ರು. ಪ್ರಸ್ತುತ ಈ ಹೋಸ್ಟ್ಗಳ ಸಂಭಾವನೆ ಹೆಚ್ಚಾಗಿದ್ದು ಅದರ ಮಾಹಿತಿ ಹೊರಬೀಳಬೇಕಿದೆ. Entertainment bureau, Janashakti news, Bengaluru.